Hi friends, welcome back to my YouTube channel. ನೀವು ಹೇಗಿದ್ದೀರಾ? ನಂದು ಸೂಪರ್. ಇವತ್ತೇನೋ ಸ್ಪೆಷಲ್ ಸ್ಪೆಷಲ್ ಅಂದ್ವಿ, ಏನೂ ಸ್ಪೆಷಲ್ ಇಲ್ಲ, ಎಲ್ಲೂ ಹೋಗಿಲ್ಲ. ಹಸ್ಬೆಂಡ್ ಚಿಕನ್ ತೊಗೊಬಂದು ಬಿರಿಯಾನಿ ಮಾಡ್ತಾ ಇದ್ದಾರೆ. ಆಮೇಲೆ ನಾನೆಲ್ಲ ಮಾತಾಡ್ತೀನಿ, ಅವರು ಬಿರಿಯಾನಿ ಮಾಡಿ ಮುಗಿಸ್ಬಿಡ್ತಾರೆ. ಸೊ ಅದಕ್ಕೆ ನಾನು ಬಿರಿಯಾನಿ ಫಸ್ಟ್ ತೋರಿಸ್ತೀನಿ. ಇಲ್ಲಿ ನೋಡಿ, ಟೊಮೆಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ. ಆಮೇಲೆ ಇಲ್ಲಿ ಚಿಕನ್ ಕ್ಲೀನ್ ಮಾಡಿಟ್ಟಿದ್ದೀನಿ. ಇಲ್ಲಿ ಕಸೂರಿ ಮೇಥಿ ಇದೆ. ಹಸ್ಬೆಂಡ್ ಏನೋ ಹಾಕಿದ್ದಾರೆ, ಕಾಣಿಸಲ್ಲ. ಕಾಳು ಮೆಣಸು, ಲವಂಗ, ಪಲಾವ್ ಎಲೆ, ಚಕ್ಕೆ ಎಲ್ಲ ಹಾಕಿದ್ದಾರೆ.
ಮೊಸರು ತಗೊಂಬ.
Okay friends, video.
Friends, ಇಲ್ಲೆಲ್ಲ ಮಸಾಲ, ಗರಂ ಮಸಾಲ ಐಟಮ್ ಎಲ್ಲ ಹಾಕಿದ್ಮೇಲೆ ನಾನೊಂದು ಆರು ಏಳು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಟ್ಟಿದ್ದೆ, ಅದನ್ನೆಲ್ಲ ಹಾಕಿ ಫ್ರೈ ಮಾಡಿಕೊಂಡ್ರು. ಅಷ್ಟಾದಮೇಲೆ ನಾನಿಲ್ಲಿ ಒಂದು ಮೂರು ಈರುಳ್ಳಿ ಕಟ್ ಮಾಡಿಟ್ಟಿದ್ದೆ. ಈರುಳ್ಳಿ ಕಟ್ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡಿದ್ದಾರೆ. ಅದು ಈರುಳ್ಳಿ ಏನು ಸ್ವಲ್ಪ ಕೆಂಪಾಗೋ ಥರ ಕ ಫ್ರೈ ಮಾಡ್ಕೊಂಡ್ರು. ಅಷ್ಟಾದಮೇಲೆ ಇಲ್ಲೊಂದೆರಡು ಸ್ಪೂನ್ ಆಗೋಷ್ಟು ಕಸೂರಿ ಮೇಥಿ ಹಾಕಿದ್ರು. ಕಸೂರಿ ಮೇಥಿ ಹಾಕಿದ್ಮೇಲೆ ಒಂದು ಸಲ ಹಾಗೆಲ್ಲದು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರು. ಆಮೇಲೆ ನಾನು ಇಲ್ಲೊಂದು ನಾಲ್ಕು ಟೊಮೆಟೊ ಉದ್ದುದ್ದಕ್ಕೆ, ಚಿಕ್ಕ ಚಿಕ್ಕದೇ ಟೊಮೆಟೊ ಉದ್ದುದ್ದಕ್ಕೆ ಕಟ್ ಮಾಡಿಟ್ಟಿದ್ದೆ, ಅದನ್ನು ಹಾಕಿಬಿಟ್ಟು ಮತ್ತು ಅದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡ್ರು. ಇಲ್ಲಿ ಟೊಮೆಟೊನ ಸ್ವಲ್ಪ ಮೆತ್ತಗೆ ಆಗೋ ತನಕ ಮಿಕ್ಸ್ ಮಾಡಿಕೊಂಡ್ರು. ಆಮೇಲೆ ಇಲ್ಲಿ ಚಿಕನ್ ಮಸಾಲ, ಚಿಕನ್ ಮಸಾಲ ಸಾರಿ ಚಿಕನ್ಬಿರಿಯಾನಿ ಮಸಾಲ ಒಂದು ತಗೊಬಂದಿದ್ರು, ಅದನ್ನು ಒಂದು ಸಲ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿದ್ರು. ಇಲ್ಲಿ ಕಾಲು ಏನು ಕಪ್ಗಿಂತ ಸ್ವಲ್ಪ ಜಾಸ್ತಿ, ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ, ಅದಕ್ಕೆ ಆ ಥರ ಅಂದರೆ ಮೊಸರು ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡ್ರು. ಮಿಕ್ಸ್ ಮಾಡಾದಮೇಲೆ ಇಲ್ಲೊಂದು ಮುಕ್ಕಾಲು ಕೆ ಜಿ ಆಗೋಷ್ಟು ಚಿಕನ್ ಹಾಕಿದ್ರು. ಕಾಲು ಕೆ ಜಿಯಷ್ಟು ಕಬಾಬಿಗೆ ತೆಗೆದಿಟ್ಟು ಹಾಕಿ ಬಾಕಿದಷ್ಟು ಹಾಕಿದ್ರು. ಹಾಕಿಬಿಟ್ಟು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಟರು. ಅದಾದಮೇಲೆ ಇಲ್ಲಿ ಉಪ್ಪು, ಧನಿಯಾ ಪೌಡ್ರು, ಗರಂ ಮಸಾಲ, ಚಿಲ್ಲಿ ಪೌಡ್ರು ಹಾಕಿ ಏನು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರು. ಒಂದೆರಡು ನಿಮಿಷ ಬಿಟ್ಟ ಮೇಲೆ ಏನು ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕಿದ್ದಾರೆ. ಅಷ್ಟಾದಮೇಲೆ ಮತ್ತೆ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರು. ನೀಟಾಗಿ ಮಿಕ್ಸ್ ಮಾಡಿ, ಅಂದರೆ ಟೈಮ್ ಇದೆ ಫ್ರೆಂಡ್ಸ್, ಇಲ್ಲಿ ನಾನು ಇಲ್ಲಿ ವೀಡಿಯೋನ ಸ್ವಲ್ಪ ಸ್ಪೀಡಾಗಿ ಇಟ್ಕೊಂಡಿದ್ದೆ, ಸೊ ಅದಕ್ಕೆ ನಿಮ್ಗೆ ಬೇಗ ಬೇಗ ಅಂತ ಅನಿಸುತ್ತೆ, ಬಟ್ ಇಲ್ಲಿ ತುಂಬ ಟೈಮ್ ತೊಗೊಂಡು ಮಾಡಿದ್ದಾರೆ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿದ್ದಾರೆ. ಮಿಕ್ಸ್ ಮಾಡಿ ನನ್ನ ಹಸ್ಬೆಂಡು ಈ ಥರ ಗ್ಯಾಪೆಲ್ಲ ಬಿಟ್ಟಾಗ ತುಂಬ ಹೊತ್ತು ಗ್ಯಾಪ್ ಬಿಟ್ಟಿದ್ದಾರೆ. ಅದು ಚಿಕನ್ ಬೇಯಬೇಕಲ್ವಾ, ಅದಕ್ಕೆ. ಅಷ್ಟಾದಮೇಲೆ ಒಂದೆರಡು ಸ್ಪೂನಷ್ಟು ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಿಕ್ಸ್ ಮಾಡಿ ಒಂದೆರಡು ಸೆಕೆಂಡ್ ಬಿಟ್ಟು ಆಮೇಲೆ ಇಲ್ಲಿ ಒಂದೂವರೆ ಒಂದು ಮುಕ್ಕಾಲು ಕಪ್ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೆ. ಇಲ್ಲಿ ನೀರು ಹಾಕಿಬಿಟ್ಟು ಒಂದು ಒಂದೆರಡು ನಿಮಿಷ ಬಿಟ್ಟು ಮತ್ತೆ ಅಕ್ಕಿ ಹಾಕಿ ಕುಕ್ಕರ್ ವಿಸ್ ಸಾರಿ ಕುಕ್ಕರ್ ಕುಕ್ ಕುಕ್ಕರ್ ಮುಚ್ಚಳ ಮುಚ್ಚಿದ್ದಾರೆ. ಮುಚ್ಚಿಟ್ಬಿಟ್ಟು ಏನು ಕಬಾಬಿಗೂ ಈ ಕಡೆ ಮಾಡೋಣ ಹೇಳಿಬಿಟ್ಟು ಕ ಒಂದು ಬಿರಿಯಾನಿನ ಆ ಕಡೆ ಗ್ಯಾಸ್ ಒಲೆ ಮೇಲೆ ಇಟ್ಟು ಇಲ್ಲಿ ಎಣ್ಣೆಗೆ ಹಾಕಿ ಒಂದು ಪಾತ್ರೆಯಲ್ಲಿ ಬಿಸಿಗಿಟ್ಟರು. ಅಷ್ಟಾದಮೇಲೆ ಇಲ್ಲಿ ಕೊತ್ತಂಬರಿ ಸೊಪ್ಪು, ಕರಿಬೇವು ಎಲೆ ಏನೋ ಹಾಕಿದ್ದಾರೆ, ಎಣ್ಣೆ ಬಿಸಿ ಆಯ್ತಿಲ್ವ ನೋಡಲಿಕ್ಕೆ. ಅದಾದಮೇಲೆ ಇಲ್ಲಿ ನೋಡಿ ಫ್ರೆಂಡ್ಸ್, ಕಬಾಬ್ ಮಾಡೋಕ್ಕೆ ಅವ್ರ ಮಗಳು ಹಠ ಮಾಡ್ತಾಯಿದ್ದಾಳೆ ಅಂತ ಹೇಳಿಬಿಟ್ಟು ಅವಳಿಗೋಸ್ಕರ ಬೇಗ ಬೇಗ ಮಾಡ್ತಿದ್ದಿದ್ದು. ಇಲ್ಲಾಂದರೆ ಬಿರಿಯಾನಿ ಆದಮೇಲೆ ಕಬಾಬ್ ಮಾಡ್ತಿದ್ರು. ಒಟ್ಟಿಗೆ ಎರಡು ಮಾಡಿದ್ದಾರೆ. ಪಾಪು ತುಂಬ ಹಠ ಮಾಡ್ತಿದ್ಲು. ಅದಕ್ಕೆ ಇಲ್ಲಿ ಪಟ ಪಟ ಕಬಾಬ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ಒಲೆ ಮೇಲೆ ಕಬಾಬಿಗೆ ಬಿಟ್ಟು ಚೆನ್ನಾಗಿ ಬೇಯಿಸಿದ್ದಾರೆ. ನಾವಿಲ್ಲಿ ಮೊಟ್ಟೆ ಹಾಕಿಲ್ಲ, ಖಾಲಿ ಕಬಾಬ್ ಪೌಡ್ರು, ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವು, ಕೊತ್ತಂಬರಿ ಸೊಪ್ಪು, ಚಿಲ್ಲಿ ಪೌಡ್ರು. ಅದು ಏನಿದೆ ಅಂದರೆ ಕಬಾಬ್ ಪೌಡ್ರಲ್ಲಿ ಆಲ್ರೆಡಿ ಉಪ್ಪಿತ್ತು, ಸ್ವಲ್ಪ ಉಪ್ಪು ಜಾಸ್ತಿ ಆಗೋಯ್ತು ಫ್ರೆಂಡ್ಸ್, ನಮಗೆ ಗೊತ್ತೇ ಆಗಿಲ್ಲ ಕಬಾಬ್ ಪೌಡ್ರಿಗೆ ಉಪ್ಪಿರೋದು. ಆಮೇಲೆ ಇಲ್ಲಿ ಎರಡು ಸಲ ಎರಡು ಬಂಡಿ ಆಗೋಷ್ಟು, ಅಂದರೆ ಅಷ್ಟೇ, ಸ್ವಲ್ಪ ಒಂದು ಹತ್ತು ಪೀಸ್ ಇಷ್ಟು ಏನು ಅಷ್ಟೇ ಕಬಾಬ್ ಮಾಡಿದ್ದೀವಿ. ಅಲ್ಲಿ ಪಾಪುಗೋಸ್ಕರ ಅಷ್ಟೇ ಕಬಾಬ್ ಮಾಡಿದ್ದು ಫ್ರೆಂಡ್ಸ್.
ಫ್ರೆಂಡ್ಸ್ ಹಾಂ ಹಾಯ್ ಫ್ರೆಂಡ್ಸ್, ಹಸ್ಬೆಂಡು ಕಬಾಬ್ ಮಾಡಿದ್ರು, ಬಿರಿಯಾನಿ ಮಾಡಿದ್ರು. ನೋಡೋಣ ಈ ಮತ್ತೆ ಏನೇನು ಮಾಡ್ತಾ ಇದ್ದಾರೆ, ಎಷ್ಟು ಮಾಡಿದ್ರು ಏನು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಎಷ್ಟು ಕಬಾಬ್ ಮಾಡಿದ್ರು, ಅರ್ಧ ಬಿರಿಯಾನಿ ಮಾಡಿದ್ರು, ಅರ್ಧ ಕಬಾಬ್ ಆಗಿದೆ. ನನ್ನ ಹಸ್ಬೆಂಡು ಮಾಡಿದ್ಮೇಲೆ ನೋಡಿ ಕಿಚನ್ ರೂಪ ಹೆಂಗಿದೆ ನೋಡಿ, ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಎಷ್ಟು ಮೇಂಟೈನ್ ಮಾಡಿದ್ದಾರೆ ನೋಡಿ ಕಿಚನ್ ಎಲ್ಲ. ಚಿನ್ನು ಏನು ತಿಂತಿದ್ದೆ? ಕಬಾಬ್ ತಿಂತಿದ್ದೆ. ಸೂಪರಾ? ಪಪ್ಪ ಮಾಡಿದ್ದು ಸೂಪರಾ? ಓಕೆ ಓಕೆ, ತಿನ್ನು ತಿನ್ನು. ಬಿರಿಯಾನಿ ಎಲ್ಲಿದೆ ಫ್ರೆಂಡ್? ಬಟ್ ಏನು ಅಂದರೆ ಇನ್ನು ವಿ ಪೂರ್ತಿ ವಿಸಲ್ ಹೋಗಿಲ್ಲ, ವಿಸಲ್ ಹೋದ್ಮೇಲೆ ಇನ್ನು ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಎಷ್ಟು ಪಾತ್ರೆ ಇದೆ,
ಸರಿ,
ಎಷ್ಟೊಂದಿದೆ. ಏನೋ ಮಾಡ್ತಾ ಇದ್ದಾರೆ, ಏನೋ ಮಾಡ್ತಾ ಇದ್ದಾರೆ, ಕೋಸಂಬರಿ ಮಾಡ್ತಾ ಇದ್ದಾರೆ.
ಕೋಸಂಬರಿ.
ಯಾಕೆ ಅಂದರೆ ಅಯ್ಯೋ ಅದು ನೆಲ ಒರೆಸೋ ಬಟ್ಟೆ ಅಲ್ಲಾಗಿತ್ತು ನೋಡಿ ಫ್ರೆಂಡ್, ನೆಲ ಒರೆಸೋ ಬಟ್ಟೆ ಅಲ್ಲ ಅದು, ಬಿಸಿ ಪಾತ್ರೆ ಇಳಿಸೋ ಬಟ್ಟೆ ಆಗಿತ್ತು, ಎಲ್ಲ ನೆಲ ಹಾಕಿ ತಿಕ್ಕಿದ್ರು. ಈಗೇನೋ ಕೋಸಂಬರಿ ಮಾಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ. ನಾನು ಹಾಕೊಳ್ಳಲ್ಲ.
ಸೌತೆಕಾಯಿ ದಬ್ಬಿವಿ ದಪ್ಪ ಗಟ್ಟಿ ಬಿರ್ಸಾಗೈತಿ.
ಹ್ಞೂ ಇದು ತಗೊಳ್ಳಿ ಅಲ್ಲ
ಬಿಡ, ಕ್ಲೀನ್ ಆಯ್ತಲ್ಲ.
ಫ್ರೆಂಡ್ಸ್, ಕ್ಲೀನ್ ಇದೆ ನಮ್ಮ ಮನೆ ನೆಲ ಅಲ್ಲವ. ಏನೋ ಕೊತ್ತಂಬರಿ ಸೊಪ್ಪಲ್ಲಿ ತಂದಿಟ್ಟಿದೆ, ಅದಷ್ಟೇ ಗಲೀಜಿರೋದಷ್ಟೇ. ಅದು ಗಲೀಜು ಅಂದರೆ ಅದು ಎಲೆ ಬಿದ್ದಿರೋದಷ್ಟೇ, ನೆಲ ಎಲ್ಲ ಕ್ಲೀನೇ ಇದೆ. ಅದರಲ್ಲೂ ಕೋಸಂಬರಿ ನಾನು ತಿನ್ನಲ್ಲ, ಅವ್ರ ಅಪ್ಪ ಮಗಳೇ ತಿನ್ನೋದು. ನಂಗೆ ಸಪ್ಪೆ ಸಪ್ಪೆ ಆಗ್ಬಿಡತ್ತೆ, ಖಾರ ಖಾರ ಇರಬೇಕು. ಸಾಕು ಸಾಕು, ಹೊಟ್ಟೆ ಉರಿಯುತ್ತದೆ ಆಮೇಲೆ.
ಅರೆ ಮಾಮೂಲಿ ಜೊತೆ ತಿನ್ನತಿ.
ಕುತ್ತಲ್ಲೇ ಕಿತಾಪತಿ ಮಾಡ್ತಾಳ ಹುಡುಗಿಯಲ್ಲಿ ನೋಡ್ರಿ ಫ್ರೆಂಡ್, ಕುತ್ತಲ್ಲೇ ಕಿತಾಪತಿ ಮಾಡೋದು, ಕುತ್ತಲ್ಲೇ. ಕೇಕ್ ಹಳ್ಳಿ, ಅವಳಿಗೆ ಕೇಕ್ ಹಳ್ಳಿ ಅಂತ ಹೆಸರಿಡಿ. ನೋಡಿದ್ರಲ್ಲ ನಿನ್ನೆ ವಿಡಿಯೋದಲ್ಲಿ ಕೇಕ್ ಹೆಂಗೆ ಇದು ಮಾಡ್ತಿದ್ಲು ಅಂತ. ಅವಳು ಕೇಕ್ ಹಳ್ಳಿ, ಅವಳು ಮುಟ್ಬೇಡ ಅಲ್ಲೇನೋ. ಅದಕ್ಕೆ ನಾನು ಹಿಂಗೆ ಮೇಲ್ ಕುಳ್ಸಲ್ಲ, ಅದೆಲ್ಲ ಆಮೇಲೆ ನೀಟಾಗಿ ಇಡ್ಬೇಕು. ನಿನ್ನೆ ಕೆಳಗೆ ಇಳಿದ ಮೇಲೆ ಹಾಯ್ ಮಾಡು ಚಿನ್ನ, ಹೇಳು ಫ್ರೇ ಹಾಯ್ ಫ್ರೆಂಡ್ಸ್ ಹೇಳು ಮಗನೇ. ಅವಳಿಗೆ ಯಾರು ಮಾತಾಡಿಸ್ಬೇಡಿ ನೋಡಿ, ಅವಳು ಹೆಂಗೆ ಮಾಡ್ತಾಳೆ ನೋಡಿ.
ಓಕೆ ಫ್ರೆಂಡ್ಸ್, ಬಿರಿಯಾನಿ ವಿಸಲ್ ಎಲ್ಲ ಹೋದ್ಮೇಲೆ ತೋರಿಸ್ತೀನಿ ಹೇಗಿದೆ, ಯಾವ ಥರ ಟೇಸ್ಟ್ ಇದೆ, ಯಾವ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಅಲ್ಲಿ ತನಕ ಯಾರೆಲ್ಲ ನನ್ನ ವಿಡಿಯೋ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಹೆಚ್ಚು ಒಳ್ಳೊಳ್ಳೆ ವಿಡಿಯೋ ಮಾಡಲಿಕ್ಕೂ ನನಗೂ ಹೆಲ್ಪ್ ಆಗುತ್ತೆ. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಏನಾದರೂ ಬ್ಯಾಕ್ ಸೌಂಡ್ ತುಂಬ ಸೌಂಡ್ ಬಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನಕ್ಕಂದ್ರೆ ನಾನು ಕಿಚನಲ್ಲಿ ಇದ್ದೀನಿ, ನನ್ನ ಹಸ್ಬೆಂಡು ಏನೋ ಸೌಂಡ್ ಮಾಡ್ತಾ ಇದ್ದಾರೆ, ಪಾತ್ರೆ ಸೌಂಡ್ ಮಾಡ್ತಾ ಇದ್ದಾರೆ, ಪಾಪುನು ಕೂಗಾಡ್ತಿದ್ದಾರೆ. ಸೊ ಅದಕ್ಕೆ ತೋರಿಸ್ತೀನಿ ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಅಂತ. ನನ್ನ ಹಸ್ಬೆಂಡು ಕೋಸಂಬರಿಗೆ ಸೌತೆಕಾಯಿ ಕಟ್ ಮಾಡಿಬಿಟ್ಟು ಮೊಸರು ಹಾಕಿದ್ದಾರೆ. ಮತ್ತೇನು ಹಾಕ್ತೀರಾ? ಅದನ್ನು ಹಾಕ್ತಾರಾ? ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದಾರೆ. ನನ್ನ ಮಗಳಿಂದು ಐಸ್ ಕ್ರೀಮ್ ತಿನ್ನೋ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಡಬ್ಬದಲ್ಲಿ ಹಾಕಿದೀವಿ ಅಂತ ಹೇಳ್ಬಿಟ್ಟು ತಂದು ವಾಪಸ್ ಕೊಡು ಅಂತ ಇದ್ದಾರೆ. ನೋಡಿ, ಉಪ್ಪು ತಿನ್ನೋದು, ಉಪ್ಪು ತಿಂತಾಳೆ ಉಪ್ಪು. ಫ್ರೆಂಡ್ಸ್ ಏನು ಗೊತ್ತಾ, ನನಗೆ ರಿಂಗ್ ಲೈಟ್ ಅವಶ್ಯಕತೆ ಇಲ್ಲ ನೋಡಿ ಫ್ರೆಂಡ್ಸ್. ಹಗಲ ಸ್ವಲ್ಪ ಕತ್ಲೆ ಆದರೂ ಸಾಕು, ನಂದು ಟಾರ್ಚ್ ವಿಡಿಯೋ ಆನ್ ಮಾಡಿದ ತಕ್ಷಣ ಓಪನ್ ಆಗ್ಬಿಡುತ್ತೆ. ನನ್ನ ಹಸ್ಬೆಂಡ್ ಮುಖ ನೋಡಿಲ್ಲಾಗಿತ್ತಲ್ಲ ನೋಡಿ, ತೋರ್ಸಲ್ಲ, ಅವ್ರು ಬೈತಾರೆ. ಸೂಪರ್ ರೀ, ನಾನು ತಿನ್ನ ಹಾಂ ಅಲ್ಲಿ ಇಟ್ಟಿನಲ್ಲ ಹಸಿ ಮೆಣಸಿನ್ಕಾಯಿ ಒಂದು ಇಟ್ಟಿದ್ದೀನಿ ನೋಡಿ.
ಸೊಪ್ಪ ಹಸಿ ಮೆಣಸಿನ್ಕಾಯಿ ಗೊತ್ತಾ?
ಆಮೇಲೆ ಈರುಳ್ಳಿ ಹಾಕೊಳ್ರಿ, ಈರುಳ್ಳಿ ಹಾಕ್ತಾ ತಾನೆ.
ಈರುಳ್ಳಿ ಬೇಡ. ಇನ್ನೊಂದು ತಗೋ ಮೆಣಸಿನ್ಕಾಯಿ.
ಓಕೆ ಫ್ರೆಂಡ್ಸ್,
ಒಂದೇ ತಗೊಂಬಂದಲ್ಲ.
ಫ್ರೆಂಡ್ಸ್ ಒಂದು ತಗೋಬಾ ಅಂದ್ರು ಒಂದು ತಗೊಬಂದೆ, ಬೈದು ಕಳ್ಸಿದ್ರು ಮತ್ತೊಂದು ತಗೋಬಾ ಅಂತ. ನಮ್ಮನೆ ಫ್ರಿಜ್ಜಲ್ಲಿ ಏನೇನು ತುಂಬಿಕೊಂಡಿದೆ, ಫ್ರಿಜ್ ಮಾತ್ರ ಖಾಲಿ ಇಲ್ಲ ಫ್ರೆಂಡ್ಸ್, ಎಲ್ಲ ಕಡೆ ತುಂಬಿಕೊಂಡು.
ಸಾಕು, ಒಂದು ತಗೋ.
ಒಂದು ಸಾಕಾ? ನೋಡಿ ಓಪನ್ ಮಾಡಬೇಡಿ, ಹಿಂಗೆ ಹೇಳ್ಕೊಂಡು ಹೋಗ್ಬಿಟ್ರೆ ನನ್ನ ವಾಯ್ಸ್ ಕೇಳಿಸುತ್ತಾ ಕೇಳಿಸಲ್ವೋ ಯಾರಿಗೂ ಗೊತ್ತು. ನಮ್ಮ ನಿಮ್ಮ ಸ್ವಾಮಿ ನೀಟಾಗಿ ಕೈ ತೊಳ್ಕೊಳ್ಳಿ. ಹಾಂ, ಅವತ್ತು ಕಣ್ಣಿಗೆ ತಾಕ್ಸ್ಕೊಂಡಿದ್ರಲ್ಲ ಹಂಗೆ ತಾಕ್ಸ್ಕೋಬೇಡಿ, ಮತ್ತೆ ಮೆಣಸಿನ್ಕಾಯಿ ಸಿಕ್ಕಾಪಟ್ಟೆ ಖಾರ. ಮೊನ್ನೆ ಅಡುಗೆ ಮಾಡ್ಬೇಕಾದ್ರೆ ಹಾಗೆ ಮಾಡ್ಕೊಬಿಟ್ಟಿದ್ದಾರೆ ಫ್ರೆಂಡ್. ಏನೋ ಏನು
ಕೊತ್ತಂಬರಿ ಸೊಪ್ಪು ಇಟ್ಟು ಹಾಕ್ಬೇಕು. ಮಸ್ತ್ ಅದು.
ಅದಲ್ಲೇ ಇದೆ ಅಲ್ಲ ಕೊತ್ತಂಬರಿ ಸೊಪ್ಪು ಪುಟ್ ಪುಟ್ಟದು.
ಇಲ್ಲ. ಅದೆಲ್ಲ ರೆಡಿ ಇಲ್ಲ, ಸೊಪ್ಪು ತಗೊಂಬ.
ಏನೇನು ಹಾಕರು ಗೊತ್ತಾ ಫ್ರೆಂಡ್? ಸೌತೆಕಾಯಿ, ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕೊಂಡು ಇವಾಗ ಅಪ್ಪ ಮಗಳು ಹಾಕೋ ತಿಂತಾರೆ. ನನಗೆ ತುಂಬ ಖಾರ ಆದ್ರೆ ಮಾತ್ರ ಸೈಡಲ್ಲಿ ಹಾಕೊಂತೀನಿ, ಇಲ್ಲಾಂದ್ರೆ ಹಾಕೊಳ್ಳಲ್ಲ. ರೈತ ರೈತ ಕೋಸಂಬರಿ ಅಲ್ಲ ರೀ ಅದು, ರೈತ.
ಕೋಸಂಬರಿ ಅಂತಾರೆ ನಮ್ಮ ಕಡೆ ಎಲ್ಲ.
ನಮ್ಮ ಕಡೆ ಕೋಸಂಬರಿ ಅಂದ್ರೆ ಏನು ಗೊತ್ತಾ? ಹಸಿತು ಕ್ಯಾರೆಟು
ಇದ್ರಲ್ಲೂ ಕ್ಯಾರೆಟ್ ಹಾಕಿ ಮಾಡ್ತಾರೆ.
ಅದೇನೋ ಕಾಳೆಲ್ಲ ಹಾಕಿ ಮಾಡ್ತಾರೆ. ಈಗ ಇಲ್ಲ ಐತಿ ಈಗ ರೆಡಿ ಫ್ರೆಂಡ್.
ಹೆಸರುಬೇಳೆ ಕಾಳು ಎಲ್ಲ ಹಾಕಿ.
ಖುಷಿ ಅಲ್ಲ ನೇನೇ ನೋಡಿ ಫ್ರೆಂಡ್ಸ್, ರೆಡಿ ಆಯ್ತು. ಕಬಾಬ್ ರೆಡಿ ಇದೆ. ಅದ್ರದ್ದು ಒಂದು ವಿಸಲ್ ಹೋಯ್ತು ಅಂದ್ರೆ ರೆಡಿ. ನನ್ನ ಹಸ್ಬೆಂಡ್ ಇಲ್ಲ ಓಪನ್ ಮಾಡೇ ಬಿಡೋಣ ಅಂತ ಮಾಡ್ತಾ ಇದ್ದಾರೆ. ಅದು ವಿಸಲ್ ನೋಡಿ. ವಾವ್, ಡಬಲ್ ಟೇಸ್ಟ್ ನೋಡಿ.
ಇನ್ನು ಏನು ಫುಲ್ ಇದೆ.
ಹೌದು
ಒಣಗ ಬಿಡ್ತಿ ಹಂಗೆ.
ಹೌದು, ಇಲ್ಲದ್ರೆ ನೀರು ನೀರು ಥರ ಆಯ್ತದೆ.
ನಾಲ್ಕು ಐದು ವರ್ಷ ಅದಕ್ಕೆ.
ಆದರೂ ಇರಬೇಕು, ನೀರು ನೀರು ಥರ ಇದೆ.
ನೀರಿಲ್ಲ.
ಫ್ರೆಂಡ್ ಏನೋ ಚಾಲೆಂಜ್ ಮಾಡ್ತಾ ಇದ್ದಾರೆ ನೋಡೋಣ. ಪಪ್ಪನ್ ಚಾಲೆಂಜ್.
ಬಿರಿಯಾನಿ ಸ್ಮೆಲ್ ಎಲ್ಲ ಆಗ್ತದೆ.
ಹೌದು,
ಆ
ಬಿರಿಯಾನಿ ಸ್ಮೆಲ್ ಆಗ್ತಾ ಇದ್ದಾರೆ ಏರಿಂದ. ಹ್ಮ್ ಗೊನ್ನ ಗುದ್ದುತ್ತಾಳೆ ಅವರು.
ಏನಮ್ಮ ಅತ್ತೇನು ಚಿಕನ್ ತಿನ್ನಂಗೆ.
ಫ್ರೆಂಡ್ಸ್, ಚಾರ್ವಿ ಜೊತೆ ನಾನು ಮಾತಾಡಲ್ಲ, ಹೊಡಿತಾಳೆ ನನಗೆ, ರಪ್ ರಪ್ ಅಂತ ಹೊಡಿತಾಳೆ. ಹಾ, ಬಿರಿಯಾನಿ ಸ್ಮೆಲ್ ಗಮ್ ಅಂತ ಇದೆ ನಿಜ
ನೋಡಿ.
ಹೇಳಿದೆ ತಾನೆ. ಫ್ರೆಂಡ್ಸ್ ನೋಡಿ, ಹಸ್ಬೆಂಡ್ ಬಿರಿಯಾನಿ ಮಾಡಿದ್ರು. ಇದು ನನ್ನ ಪ್ಲೇಟು, ಅದವ್ರ ಪ್ಲೇಟು. ನೋಡಿ, ಕಬಾಬು, ರೈತ, ಚಿನ್ನಗೆ ಬೌಲ್ ಬೇಕಂತೆ.
ಇರು.
ಓಕೆ ಫ್ರೆಂಡ್ಸ್, ಊಟ ಮಾಡಿ ಟೇಸ್ಟ್ ಹೇಗಿದೆ ಅಂತ ಹೇಳೋಣ. ಬಿಸಿ ಬಿಸಿ. ಹ್ಞೂ, ಚೆನ್ನಾಗಿದೆ ಫ್ರೆಂಡ್, ಸೂಪರ್ ಆಗಿದೆ. ಉಪ್ಪು ಬಿಸಿ ಬಿಸಿ ಸಕ್ಕತ್ತಾಗಿದೆ ರೀ. ನನಗೆ ಕರೆಕ್ಟ್ ಆಗಿದೆ, ಖಾರ ಎಲ್ಲ ಕರೆಕ್ಟ್.
ಮಂಚೂರಿಯನ್ ಹಾಕೊಂಡು ತಿನ್ನು.
ಹ್ಞೂ, ಪೀಸೆಲ್ಲ ಕರೆಕ್ಟಾಗಿ ಬೆಂದಿದೆ,
ತಿನ್ನು.
ಸಕ್ಕತ್ತಾಗಿದೆ.
ತಿನ್ನು, ಖಾರ ಹೋಗ್ತೀನಿ. ಚಿಕ್ಕಿ ತಿನ್ನು, ಸ್ವಲ್ಪ ಖಾರ ಹೋಗುತ್ತೆ.
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಹೇಗಿದ್ದೀರಾ? ಸಾರಿ, ಕಾಫಿ ಆಯಿತಾ? ನಾನು ಕಾಫಿ ಕುಡ್ದಿಲ್ಲ. ಒಂಥರ ಮಧ್ಯಾಹ್ನ ಚಿಕನ್ ತಿಂದಕ್ಕೂ ಏನೋ ಒಂಥರ ಒಂಥರ ಹೀಟ್ ಆದಂಗೆ ಆಗ್ತಾಯಿತ್ತು. ಐಸ್ ಕ್ರೀಮ್ ತಿಂದೆ, ಒಂಥರ ತ್ರಾಸ ಆಗ್ತಾಯಿದೆ. ಇಷ್ಟೋ ತನಕ ಕರೆಂಟ್ ಹೋಗಿತ್ತು ಫ್ರೆಂಡ್. ವೀಡಿಯೋ ಮಾಡಬೇಕು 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 ಅಂತ ಸಿಕ್ಕಾಪಟ್ಟೆ ಮಳೆ, ಮಿಂಚು, ಗುಡುಗು, ಅದ್ರ ಜೊತೆ ಕರೆಂಟ್ ಇಲ್ಲ ನೋಡಿ. ಇನ್ನೂ ನಾನು ಕ್ಯಾಂಡಲ್ ಆಫ್ ಮಾಡಿಲ್ಲ ನೋಡಿ, ನೋಡಿದ್ರಾ? ಇದನ್ನ ಆಫ್ ಮಾಡಿ ಎತ್ತಿಟ್ಬಿಡೋಣ. ಮಾಡಿ ನಾನು ಆಫ್ ಮಾಡಿದಾಗೆಲ್ಲ ಕರೆಂಟ್ ಬಂದುಬಿಡ್ತದೆ. ಆಮೇಲೆ ಆಫ್ ಮಾಡಿಟ್ಟಿದ ತಕ್ಷಣ ಕರೆಂಟ್ ಹೋಗ್ತದೆ, ಹಚ್ಚಿದಾಗ ಕರೆಂಟ್ ಬಂದುಬಿಡ್ತದೆ. ಹಿಂಗೆ ಆಗ್ತಾಯಿದೆ ಅವಾಗಿಂದ. ಓಕೆ ಫ್ರೆಂಡ್ಸ್, ಕಾಫಿ ಎಲ್ಲ ಆಯಿತಾ? ಅಯ್ಯೋ, ಮಧ್ಯಾಹ್ನ ಊಟ ಮಾಡ್ತಾ ಹಂಗೆ ಹಂಗೆ ಅಂತ ಹೇಳಿ ಕಚ್ಕೊಬಿಟ್ಟೆ. ಇವಾಗೆಲ್ಲ ನೋಡ್ತಾ ಇದೆ. ಕರೆಂಟ್ ಹೋಯ್ತು. ಇನ್ನೇನಪ್ಪ, ಸ್ವಲ್ಪ ಬೆಳಕಾರು ಬರಲಿ ಅಂತ ಹೇಳಿ ಡೋರ್ ಓಪನ್ ಮಾಡಿ ಇಟ್ಕೊಂಡಿದ್ದೆ. ಸೊಳ್ಳೆಲ್ಲ ಮನೆಯೊಳಗೆ ಸೇರ್ಕೊಬಿಟ್ಟು ಪಾಪು ಕೊಚ್ಚಿದ್ಯೋ ಪಾಪು ನಪ್ಪನ್ ಕೊಚ್ಚಿದ್ಯೋ ಗೊತ್ತಿಲ್ಲ ಫ್ರೆಂಡ್. ಕಚ್ಚಿ ರಕ್ತ ಕುಡ್ದು ಕುಡಿದು ಕುತ್ಕೊಬಿಟ್ಟಿದೆ. ಮೊಬೈಲ್ ಟಾರ್ಚ್ ಆನ್ ಮಾಡ್ಕೊಂಡು ಸೊಳ್ಳೆ ಹೊಡಿತಾ ಇದೆ. ಕರೆಂಟ್ ಬಂತು, ಹಾಗೆ ವಿಡಿಯೋ ಮಾಡೋಣ ಅಂತ ಹೇಳಿ ಬಂದೆ ಫ್ರೆಂಡ್ಸ್. ನೋಡಿ ನೋಡಿ, ನನ್ನ ಹಸ್ಬೆಂಡ್ ಕೂಗಾಡೋದು ನೋಡ್ರಿ.
ಗಾಯ ಆಗುತ್ತಿದೆ ಫ್ರೆಂಡ್ಸ್. ಹೆಂಗಿದೆ ನನ್ನ ಮುಖ ಹೇಳಿ. ಸುಸ್ತಾಗಿತ್ತು ಅಂತ ಹೇಳಿ ಮಲ್ಕೊಬಿಟ್ಟೆ ಸಂಜೆ. ಮುಖ ಹೆಂಗಾಗೈತೆ ಇಲ್ಲಿ ಡಿಂಪಲ್ ಇರ್ಬೇಕು. ಅದು ಡಿಂಪಲ್ ಬೀಳೋದೇನಕ್ಕಂತ ಗೊತ್ತಾ ಫ್ರೆಂಡ್? ಹುಟ್ಟಬೇಕಾದ್ರೆ ಮಕ್ಕಳು ಮಾಂಸಖಂಡ ತುಂಬಿರೋಲ್ಲಂತೆ, ಅಂತ ಮಕ್ಕಳಿಗೆ ಹಿಂಗೆ ಡಿಂಪಲ್ ಬೀಳುತ್ತೆ. ನಮ್ಮನೆ ಚಿನ್ನಗೂ ಸಣ್ಣಕ್ಕೆ ಇಲ್ಲೆಲ್ಲ ಎರಡು ಕೆನ್ನೆಗೆಲ್ಲ ಸಣ್ಣ ಸಣ್ಣಕ್ಕೆ ಡಿಂಪಲ್ ಬೀಳುತ್ತೆ. ತುಂಬ ನಗಾಡಿದ್ರೆ ಅವಳಿಗೂ ಬೀಳತ್ತೆ, ಎಲ್ಲೆಲ್ಲ ಬೀಳತ್ತೆ ಅವಳಿಗೂ. ಫ್ರೆಂಡ್, ನಂಗೆ ಕ್ಯಾಲ್ಶಿಯಂ ಕಡಿಮೆ ಆಗಿದೆ ನೋಡಿ. ಸೊ ಫ್ರೆಂಡ್ಸ್, ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾಯಿತ್ತು. ಅದಕ್ಕೆ ಆಲ್ರೆಡಿ ಟೈಮ್ ಹತ್ತು ಗಂಟೆ ಮೇಲೆ ಆಯಿತು ಫ್ರೆಂಡ್, ಹತ್ತುವರೆ ಆಯಿತು. ಕರೆಂಟ್ ತುಂಬ ಹೋಗೋ ಬರೋದು ಹೋಗೋ ಬರೋದು ಆಗ್ತಾ ಉಂಟು. ಸಂಜೆಯಿಂದ ಮಳೆ ಬರ್ತಾ ಇದ್ದಾಗಿಂದ ಹೋಗು ಹೋಗೋದು ಬರೋದು ಹೋಗೋದು ಬರೋದು ಆಗ್ತಾ ಉಂಟಾ. ಅದಕ್ಕೆ ಯಾವುದೇ ಇರಲಿ ಅಂತ ಹೇಳ್ಬಿಟ್ಟು ಇವಾಗ ಊಟ ಮಾಡ್ಕೊಬಿಟ್ವಿ. ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ ಫ್ರೆಂಡ್, ಏನಂದ್ರೆ ಕರೆಂಟ್ ಹೋಗ್ಬಿಟ್ರೆ ಕ ಬೇಡ ಮಗ ಹ್ಞೂ ತಗೋಬೋದು, ಏನು ವಿಡಿಯೋ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಆಯ್ತಾ. ಅದಕ್ಕೆ ಫ್ರಿಜ್ ಬಾಗ್ಲಕ್ಕೋ ವಿಡಿಯೋ ಮಾಡ್ಬೇಕಾದ್ರೆ ನನ್ನ ಮಗಳು ಏನಾದ್ರು ಒಂದು ಮಾಡ್ತಾ ಇರ್ತಾಳೆ ನೋಡಿ. ಪೆಪ್ಸಿ ಹಿಡ್ಕೊ ಕೂತಿದ್ದಾಳೆ ನೋಡಿದ್ರಾ? ಹ್ಞೂ ಇವಾಗ ಇದು ಪೆಪ್ಸಿ ಓಪನ್ ಮಾಡ್ಕೋಬೇಕು. ಗ್ಲಾಸ್ ತಗೋ, ಹೋಗಿ ಗ್ಲಾಸ್ ತಗೋ ಬೇಗ ಹೋಗಾ. ನಂಗೆ ಇದು ಇಷ್ಟ ಚೆನ್ನಾಗಿರುತ್ತೆ, ಒಂಥರ ಟೇಸ್ಟು, ಸ್ಮೆಲ್ ಒಂಥರ ಅದು ಹೆಂಗೆ ಇಷ್ಟಪಡ್ತಾವ್ರು. ಹ್ಞೂ ಸಾಕು, ಮತ್ತಿಲ್ಲ ಪಾಪ ಬೈತ್ರ ಮೇಲೆ ಮಳೆ ಬಂದದ ಮತ್ತೆ. ಅದೇ ಫ್ರೆಂಡ್ಸ್, ಮೊದಲು ವಿಡಿಯೋ ಮಾಡ್ಕೊಬಿಡೋಣ, ಆಮೇಲೆ ಸಾರಿ ಊಟ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡ್ವಿ. ಎಷ್ಟೊತ್ತಿಗೆ ಕರೆಂಟ್ ಹೋಗುತ್ತೆ ಏನೋ ಗೊತ್ತಿಲ್ಲ. ಇವಾಗ ಹೋದ್ರೆ ಮತ್ತೆ ಕಷ್ಟ, ಫ್ರಿಜ್ಜಲ್ಲಿ ಇಡೋದು ಬಿಸಿ ಆಗುತ್ತೆ. ಅದಕ್ಕೆ ಏಯ್ ನಿಂತ್ಕೊ, ಎಲ್ಲ ನೋಡಿ ಬ್ಲರ್ ಬ್ಲರ್ ಆಗುತ್ತೆ ಏನೋ ಅದಕ್ಕೆ ಏನೇ ಅದಕ್ಕೆ ಬೇಗ ಬೇಗ ಊಟ ಮಾಡ್ಕೊಬಂದೆ. ಪಾತ್ರೆ ಏನಿಲ್ಲ ಆಗಿತ್ತು ಫ್ರೆಂಡ್, ಸಂಜೆ ಎಲ್ಲ ಪಾತ್ರೆ ತೊಳ್ಕೊಬಿಟ್ಟಿದ್ದೆ. ಅವಾಗ ಊಟ ಮಾಡಿದ ಎರಡು ಪ್ಲೇಟ್ ಇತ್ತಷ್ಟೇ, ಸ್ವಲ್ಪ ರೈಸ್ ಉಳಿದಿತ್ತು. ಪಾಪ ನಾಯಿ ಮರಿ ಹಾಕಿದೆ, ಅದಕ್ಕೆ ಏನು ಅದಕ್ಕೊಂದು ಸ್ವಲ್ಪ ಊಟ ಹಾಕೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಅದಕ್ಕೂ ಇಟ್ಕೊಂಡೆ. ನೀನಿಲ್ಲಿ ಬಾ ಕುತ್ಕೊ ಅನ್ಲಕ್ಕ, ಅದು ಬ್ಲರ್ ಏನಾದ್ರು ಕುಣಿತಾ ಇರ್ತದೆ. ಹ್ಞೂ ಚಾರ್ವಿಗೆ ಅವ್ರ ಪಾಪ ಹೆಂಗೆ ಸ್ನಾನ ಮಾಡಿಸಿದ್ರು? ಅವ್ರ ಮಗ ಪಾಪ ಹೆಂಗೆ ಸ್ನಾನ ಮಾಡಿಸಿದ್ರು ನಿಂಗೆ? ಅಷ್ಟೇನಾ? ಆಮೇಲೆ ಅಷ್ಟೇ ಮಾಡಿದ್ರಾ? ಅವಳಿಗೇನೋ ಅಷ್ಟೇ ಹಿಂಗೆ ತಿಕ್ಬಿಟ್ಟು ಹಿಂಗೆ ಮಾಡಿ ಕಳಿಸ್ಬಿಟ್ರಂತೆ, ಸ್ನಾನನೇ ಮಾಡಿಸ್ಲಿಲ್ಲಂತೆ. ಹಾಂ, ಕೈ ಕೈಗೆಲ್ಲ ಸೋಪ್ ಹಚ್ಚಿಲ್ವಾ? ಕಾಲಿಗೆಲ್ಲ ಸೋಪ್ ಹಚ್ಚಿಲ್ವಾ? ಮತ್ತೆ ಹಚ್ಚಿಲ್ಲ ಹಂಗೆ. ಪಾಪ ಹೆಂಗೆ ಮಾಡ್ತಾರೆ ತೋರ್ಸು ಅವರಿಗೆ. ಪಾಪ ಹೆಂಗೆ ಮಾಡ್ತರು? ಏ ಹೆಂಗೆ ಮಾಡ್ತಾರೆ ಪಾಪ? ಮಾಡ್ತಲ್ಲ ಪಾಪ ಹೆಂಗೆ ಮಾಡ್ತಾರೆ ಮಾಡು.
ಅವ್ರು ಒಂದೊಂದ್ಸಲ ಹ್ಞೂ ಅಂತಾರೆ, ಅದೆಲ್ಲ ಮಾಡಿ ತೋರಿಸ್ತಾರೆ. ಹ್ಞೂ ಅನ್ಕೊಂಡು. ನಮ್ಮನೆ ಅಮ್ಮಗ ಡೋರ್ ಹೆಂಗೆ ಸೌಂಡ್ ಮಾಡ್ತದೆ? ಅದು ಡೋರ್ ಹಿಂಗೆ ಓಪನ್ ಮಾಡ್ಕೊಂಡೆ ಅಂತದೆ, ಹಿಂಗೆ ಹಾಕೊಂಡೆ ಮತ್ತೊಂಥರ ಸೌಂಡ್ ಮಾಡ್ತದೆ. ಅದೆರಡು ಸೌಂಡ್ ಮಾಡಿ ತೋರಿಸ್ತದೆ. ಹೆಂಗೆ ತೋರ್ಸಾಗ ಡೋರ್ ಡೋರ್ ಹೆಂಗೆ ಸೌಂಡ್ ಮಾಡ್ತದೆ? ಅದು ಎರಡು ಸೌಂಡ್ ಮಾಡ್ತಾ ಇದ್ದಾಳೆ. ಹ್ಞೂ ಹ್ಞೂ ಹೇಗಂಡು ಅಷ್ಟೇ ಮಾಡ್ತಿದ್ದಲ್ಲ, ಎರಡು ಸೌಂಡು ಮಾಡ್ತಿದ್ದಲ್ಲ ನೋಡು. ನಾಯಿ ನಾಯಿ ಹೆಂಗೆ ಕೂಗ್ತದ ಅಮ್ಮ ಇದು? ಕ್ಯಾಂಡಿ ಹಂಗಲ್ಲ, ಕ್ಯಾಂಡಿ ಹೆಂಗೆ ಕೂಗ್ತಾನೆ? ಓ, ಹಕ್ಕಿ ಕೂಗೋದು, ನಾಯಿ ಕೂಗೋದು, ಈ ಮೇಕೆ ಕೂಗೋದು ಎಲ್ಲಾನು ಮಾಡಿ ತೋರಿಸ್ತಾಳೆ. ಆದರೆ ಮಾತು ಮಾತ್ರ ಯಾಕೆ ಮಗು ಮಾತು, ನಾವು ಎಷ್ಟು ಮಾತಾಡ್ಸ್ತೀವಿ ಎಲ್ಲ ಮಾಡ್ತೇವೆ, ಬೇಗ ಬರ್ತಾ ಇಲ್ಲ. ಏ ನನಗೂ ನನ್ನ ತಮ್ಮಂಗೂ ಮಾತು ಸ್ವಲ್ಪ ಸ್ಲೋನೇ ಆಗಿತ್ತು, ತುಂಬ ತೊದ್ದು ಮಾತಾಡ್ತಾರೆ. ಚಿನ್ನ ಹಂಗೆಲ್ಲ ಮಾಡಬಾರ್ದು. ಅವ್ಳ ಕೂದಲು ಎಷ್ಟು ಗುಂಗುರು ಕೂದಲು, ಗುಂಗುರು ಕೂದಲಲ್ಲ ಸುರುಳಿ ಕೂದಲು, ಗುಂಗುರಲ್ಲ ಸುರುಳಿ, ಹಿಂಗೆ ಸುರುಳಿ. ಅವರಪ್ಪಂಗೆ ಹಿಂಗೆ ಇರ್ಬೇಕಂತ ಕೂದಲು. ಅವರಪ್ಪನ ಮಗಳು. ಓ ಓಡೇ she she she. Friends, current ಎಷ್ಟೊತ್ತಿಗೆ ಹೋಗತ್ತಂತ ನಂಗಂತೂ ಗೊತ್ತಿಲ್ಲ, ಹೋಗೋಷ್ಟೊತ್ತು ತನಕ ವೀಡಿಯೋ ಮಾಡೋದು. ಎಲ್ಲಿ ಹೊಡಿತಾಳೋ ಏನು ಮಾಡ್ತಾಳೆ. ಸಂಜೆ ಆರೂವರೆ ಏಳು ಗಂಟೆ ತನಕ ಏನೋ, ಅಲ್ಲ ಏಳುವರೆ ತನಕ ಏನೋ ಮಲ್ಕೊಂಡ್ರೆ, ಏಳುವರೆನ ಏಳು ಮುಕ್ಕಾಲೇನೋ ಆಗಿದೆ. ಹೌದು ಫ್ರೆಂಡ್, ನಾನು ಧಾರಾವಾಹಿ ನೋಡ್ತಾ ಇದ್ನ ಒಂದು, ಹೋಗಿ ಅವರಪ್ಪ ಬಂದು ಇದು ಹಚ್ಕೊಂಡ್ರು, ಹ್ಞೂ ಕಬಡ್ಡಿ, ಈ ಕಬಡ್ಡಿ ಸ್ಟಾರ್ಟ್ ಆಗಿದೆಯಲ್ಲ ಅದು ಹಚ್ಕೊಂಡಿದ್ರು ಕರೆಕ್ಟು. ಏಳು ಐವತ್ತಕ್ಕೇನೋ ಕಬಡ್ಡಿ ಸ್ಟಾರ್ಟ್ ಆಗಿತ್ತು. ನಾನು ಅದೇ ಅವಾಗ ಹೋಗಿ ಇವಳನ್ನ ಎಬ್ಸ್ಕೊ ಬಂದಿದ್ದು. ಚೀ ಚೀ ಚೀ, ಇವಳು ಹಿಂಗೆ ಮಳ್ಳಾಟ ಮಾಡ್ತಾಳಲ್ಲ, ಎಲ್ರಿಗೂ ಇಷ್ಟ ಆಗ್ಬಿಡತ್ತೆ ನೋಡಿದ್ರೆ. ಅಬ್ಬು ಎಲ್ಲೋಗಿಟ್ಟು ಬಂಗಾರಿಗೆ ತೋರ್ಸು ಮಗಳು. ನೋಡಿ ಅಲ್ಲಿ ನೋಡಿ, ಅವಳಿಗೆಲ್ಲ ಅಬ್ಬು ಆಗಿತ್ತು ಗೊತ್ತಾ ಮೊನ್ನೆ ಬಿದ್ದು. ಹ್ಞೂ ಶಾಕ್ ಬಿಡು.
अरे इधर उधर है भाई, इधर साथ में उधर दिवा दिवा होता है ना
ಹೋಗ ಹಾಂ ಹೋಗದೆ ಅಂತ ಹೋಗದೆ ಅಂತ. ಹ್ಯಾಂಗೆ ಬಿದ್ದೆ ಮಗಳು ನೀನು? ಹಾಂ ಸ್ವಲ್ಪ ಓವರಾಗಿ ಮಾಡ್ತಾಳೆ. ಇಲ್ಲ ಇಲ್ಲ ಇಲ್ಲ, ನೀ ಚಲೋ ಆಗ್ತದೆ, ನೀ ಹಂಗೆಲ್ಲ ಮಾಡ್ರೆ. ಹ್ಞೂ ಆಹಾ, ಅವಳು ಮುದ್ದು ಬಂದ್ರೆ ಮಾತ್ರ ಹಿಂಗೆ ಮಾಡೋದು, ಇಲ್ಲಾಂದ್ರೆ ಚೆಲ್ಲೋಗ್ತದೆ. ನನ್ನ ಚಿನ್ನ ದಿನ ಹೇಳಿದ ಅವಳಿಗೆ, ನಾನು ನಿನ್ನನ್ನು ತಿಂತೆ, ತಿಂದು ಹೊಟ್ಟೆಯೊಳಗೆ ಕುಳಿಸ್ಕಂತೇನೆ, ಹೊಟ್ಟೆಯೊಳಗೆ ಕುತ್ಕೋ ಅಂತ ಅಂದರೆ ಹ್ಞೂ ಹ್ಞೂ ಅಂತಾಳೆ. ಮಗ ನಾನು ನಿನ್ನ ಮಮ್ಮಮ್ಮ ಮಾಡ್ಲಾ? ನಾನು ನಿನ್ನನ್ನು ನಾನು ನಿನ್ನ ಮಮ್ಮಮ್ಮ ಮಾಡಿ ಹೊಟ್ಟೆಯೊಳಗೆ ಕುಳಿಸ್ಕೊಂಡ್ಲ? ಮೊನ್ನೆ ಯಾರ್ದೋ ಫೋಟೋನ ಏನೋ ನೋಡ್ಕೊಂಡು, ವೀಡಿಯೋನ ಏನೋ ಗೊತ್ತಿಲ್ಲ ನೋಡ್ಕೊಂಡು ಹೊಟ್ಟೆ ತೋರ್ಸ್ಕೊಂಡು ಪಾಪು ಇರ್ತದಲ್ಲಿ ಅಂತಾಳೆ.
साथ में साथ में खेल रहे भाई सब लोग को।
ಅದೇ ಪಾಪು ಕಣ್ಣು ನೋಡ್ರಿ, ಯಪ್ಪಾ ಗುಮ್ಮ ಆಯ್ತು ಗುಮ್ಮ.
ಒಂದ್ಸಲ ಮತ್ತೆ ಹತ್ತು ಸಲ ಅದೇ ಮಾಡ್ತಾರೆ. ಅಲ್ಲಿ ನೋಡ್ರಿ ಗುಮ್ಮ ಬಂದದ. ಯಪ್ಪೋ ಗುಮ್ಮ. ಓಯ್. ಅಯ್ಯೋ ಬೇಡ. ಮಧ್ಯಾಹ್ನ ಹ್ಮ್ ಐದು ಐದು ಗಂಟೆ ಐದುವರೆ ಆಗಿತ್ತು. ಮೊಬೈಲ್ ನೋಡ್ತಾ ಇದ್ದೆ, ನಿದ್ದೆ ಬಂದಂಗಾಯ್ತು. ಹೌದೇ? ಹ್ಮ್ ಮಲ್ಕೊಬಿಟ್ಟೆ, ಒಂದು ಅರ್ಧ ಗಂಟೆ ನಿದ್ದೆ ಮಾಡ್ಬಿಟ್ಟೆ. ಗುಮ್ಮ. ಅದೇ. ಹೌದು. ಆಮೇಲೆ ನನ್ನ ಹಸ್ಬೆಂಡು ಹೋಗ್ಬಿಟ್ಟು ಮೊಬೈಲೆಲ್ಲ ಚಾರ್ಜಿಂಗ್ ಹಾಕೊಂಡು ಹೋಗಿ ನೀರು ತಗೊಬಂದ್ರು. ಅದೇ ದೊಡ್ಡ ವಿಚಾರ ನಮ್ಮ ಮನೇಲಿ. ಅವ್ರು ಹೋಗಿ ನನ್ ನಾನು ಹೇಳ್ದೆ ಅವ್ರು ಹೋಗಿ ತಗೊಬರ್ತಾರೆ ಅಂತ. ಹ್ಮ್ ಚೆಲ್ಲಿಲ್ಲ, ಚೆಲ್ಲಿದೆ. ಇವಳು ಮಲ್ಕೊಂಡಿದ್ಲು, ಎಚ್ಚರ ಅವ್ರ ಅಪ್ಪನ ಜೊತೆ ಹೋಗ್ತಿದ್ಲು. ಅಯ್ಯೋ ಹಠ ಮಾಡಿ ಹೋಗ್ತಿದ್ಲು. ಹ್ಮ್ ಅದಕ್ಕೆ ಹೇಳುದು ಪಟ ಪಟ ಕುಡಿ, ಮೈಯೆಲ್ಲ ಅಂಟಂಟಾಗ್ತದೆ. ಮತ್ತೆ ಜ್ಯೂಸ್ ಎಲ್ಲ ಮೈ ಮೇಲೆ ಚಿಲ್ತು ಅಂದ್ರೆ ಒಂಥರ ಆಹಾ. ವ್ಯಾ. ಉಮ್ಮ ಕೊಟ್ಟಿದ್ದಲ್ಲ, ನಾನು ಲಿಪ್ ಬಾಮ್ ಹಚ್ಕೊ ಬಂದಿದ್ನ. ಹ್ಮ್ ನೋಡಿ, ನಿನ್ನೆ ನಿಮ್ಗೊಂದು ಫೋಟೋ ಹೊಡೆದು ಕಳಿಸ್ಬೇಕಾಗಿತ್ತು. ಶೇ ಎಂತದಂದ್ರೆ ಅವಳು ಹಠ ಮಾಡ್ತಿದ್ಲು ಹೇಳ್ಕೊಂಡು ನಂದು ಹಳೆ ಲಿಪ್ಸ್ಟಿಕ್ ಕೊಟ್ಟಿದ್ದು, ಅದು ಗಟ್ಟಿಯಾಗಿತ್ತು ಅಂತ ಕೊಟ್ರೆ ಇವಳು ಇನ್ನಿಷ್ಟು ಮಗ ಒಳ್ಳೆ ಪಕ್ಕ ಮಂಗನ್ ಕಂಡಂಗೆ ಆಗ್ತಿತ್ತು. ಹಂಗೆ ಲಿಪ್ಸ್ಟಿಕ್ ಹಚ್ಕೊಂಡಿದ್ಲು. ಚಲ್ತದ ಮತ್ತೆ ನಿನ್ನೆ ಅಂತೂ ಒಳ್ಳೆ ಕಾಮಿಡಿ ನಂಗಂತೂ. ನನ್ನ ಮಗಳು ಇದು, ನನ್ನ ಮಗಳಲ್ಲ ಮಗ ಅಲ್ಲ ಮಗನ. ನೋಡಿ ಮಳ್ಳು ವೇಷ ನೋಡ್ರಿ, ಚಾರಂದು ಮಳ್ಳು ವೇಷ ಎಂತ ಮಾಡ. ಓಕೆ ಫ್ರೆಂಡ್ಸ್, ಅವಳು ಹೆಂಗಿದ್ರು ಮಲ್ಕೊಂಡಿದ್ದಳ, ಇವಾಗ ನಿದ್ದೆ ಬರಲ್ಲ. ಇವಾಗ ನನಗೆ ನಿದ್ದೆ ಬರುತ್ತೆ. ಬೆಳಗ್ಗೆ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ಬೇಕು, ಅವ್ರಿಗೆ ತಿಂಡಿ ಮಾಡಬೇಕು, ಮನೆ ಕೆಲಸ ಎಲ್ಲ ಇದೆ. ಅವಳು ಹತ್ತು ಗಂಟೆ ಹನ್ನೊಂದು ಗಂಟೆ ತನಕ ಮಲ್ಕೊಬಿಡ್ತಾಳೆ. ಅವಳಿಗೆ ಏನು ಅವಳಿಗೆ ಏನು ನನಗಾಗಲ್ಲ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ವೀಡಿಯೋ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡಲಿಕ್ಕೂ ನನಗೂ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೆ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಮತ್ತು ನಿಮ್ಮ ಹೆಲ್ಪ್ ಅಂದರೆ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು. ದಯವಿಟ್ಟು ಎಲ್ಲರೂ ನನಗೂ ಸಪೋರ್ಟ್ ಮಾಡಿ. ಎಲ್ಲರ ಥರ ನಾನು ಒಂದು ಏನು ಎಷ್ಟಾಗುತ್ತೋ ನಂಗೆ ಗೊತ್ತಿಲ್ಲ, ನಾನು ಎಲ್ಲರ ಥರನೂ ಬೆಳೀಬೇಕಂತ ತುಂಬ ಆಸೆ. ಯಾರ್ದು ಯಾವುದೇ ಹೆಲ್ಪ್ ಇಲ್ಲದೆ ನಿಮ್ಗಳ ಆಶೀರ್ವಾದದಿಂದ, ನಿಮ್ಗಳ ಸಪೋರ್ಟಿಂದ ನಾನು ಬೆಳಿಬೇಕು ಅಂತ ತುಂಬ ಆಸೆ. ನೀವು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಒಂದೆರಡು ಮೂರು ದಿನದಿಂದ ವ್ಯೂಸ್ ಎಲ್ಲ ತುಂಬ ಕಡಿಮೆ ಆಗ್ಬಿಟ್ಟಿದೆ, ಎಷ್ಟಿದೆ ಎಷ್ಟು ಆಗ್ಬಿಟ್ಟಿದೆ. ಸೊ ನಂಗೆ ತುಂಬ ಬೇಜಾರಾಗ್ತಾ ಇದೆ. ಅದಕ್ಕೋಸ್ಕರ ಪ್ಲೀಸ್ ಎಲ್ಲರೂ ವೀಡಿಯೋ ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನೆಲ್ಲ ಎಂಡ್ ಮಾಡ್ತೀನಿ. ನಾಳೆ ಹೊಸ ವೀಡಿಯೋದೊಂದಿಗೆ ಬರ್ತೀನಿ. ಅಲ್ಲಿ ತನಕ bye, good night, take care, thank you.
Okay friends, bye. Charu ಜೊತೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡ್ತೀನಿ. ಅವಳು ಫ್ರೀ ಇದ್ದಾಗ, ಅವಳು ನಿದ್ದೆ ಮಾಡದೇ ಇಲ್ಲದಾಗ ಅವಳ ಜೊತೆ ನಾನು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಲಿ ಮಾಡ್ತೀನಿ ನೋಡಿ. ಇನ್ನು ನಾಳೆಯಿಂದ ಅವಳು ಬರೀ ಅವಳದೇ ವಿಡಿಯೋ ಮಾಡ್ತೀನಿ, ನಂದು ಏನು ವಿಡಿಯೋ ಮಾಡಲ್ಲ, ಏನು ಇದೇ ತೊಗೊಳ್ಳಲ್ಲ. ಅವಳದೇ ಫುಲ್ ಬೆಳಗ್ಗೆಯಿಂದ ರಾತ್ರಿ ತನಕ ಏನೇನು ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಅವಳದೇ ವಿಡಿಯೋ ಮಾಡಿ ಹಾಕ್ತೀನಿ. ಎಲ್ಲರೂ ನೋಡಿಬಿಟ್ಟು ಎಲ್ಲರೂ ಅವಳಿಗೋಸ್ಕರ ಸಪೋರ್ಟ್ ಮಾಡಿ. ಓಕೆನಾ ಫ್ರೆಂಡ್ಸ್, ಬಾಯ್.